Hi friends, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಪಾರ್ಟ್ ಒನ್ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡಿ. ಮೊದಲಿಗೆ ಭೂಮಿ ಹೇಳ್ತಾ ಇರ್ತಾಳೆ, ನೋಡಿ ಸಾಹೇಬ್ರೆ, ಇದೇ ಕೊನೆ ಆಯಿತಾ, ಅಶ್ವಿನಿ ಬಗ್ಗೆ ನನ್ನ ಹತ್ರ ಏನೂ ಮಾತಾಡಬೇಡಿ, ನಾನೇನೋ ಹೇಳೋದು ಬೇರೆಯವ್ರು ಏನೋ ಕೇಳಿಸ್ಕೊಳ್ಳೋದು, ಅಬ್ಬಬ್ಬ ಇದೆಲ್ಲ ಬೇಡವೇ ಬೇಡ, ಸಾಕಾಗಿದೆ ಅಂತ ಹೇಳ್ತಾ ಇರ್ತಾಳೆ. ಕೈ ಮುಕ್ಕೊಂಡು, ನೋಡಿ ಸಾಹೇಬ್ರೆ, ಮಾತು ಮಾತಿಗೂ ಸಹ ನೀವು ಈ ಕುಟುಂಬಕ್ಕೆ ಸೇರಿದವಳಲ್ಲ ಅಂತ ಹೇಳ್ತಾ ಇರ್ತೀರಲ್ಲ, ಹಾಗೆ ಈ ವಿಷಯದಿಂದ ನನ್ನನ್ನು ಸಹ ದೂರ ಇಟ್ಬಿಡಿ ಅಂತ ಕೈ ಮುಗಿದು ಕೇಳ್ತಾ ಇರ್ತಾಳೆ. ಆವಾಗ ಅಜಿತ್ಗೆ ಬೇಜಾರಾಗಿ ಹಾಗೆ ಭೂಮಿನ ನೋಡ್ತಾ ಇರ್ತಾನೆ. ಇರೋ ಅಷ್ಟು ದಿನ ನಿಮ್ಮ ಹೆಂಡ್ತಿಯಾಗಿ ನಾನು ಈ ಮನೇಲಿ ಇರ್ತೀನಿ ಅಷ್ಟೇ ಆಯಿತಾ, ಅದ್ಬಿಟ್ಟು ನಾನು ಯಾವುದೇ ಸಹ ವಿಷಯಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಭೂಮಿ ಹೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಹಲೋ, ಬೇರೆ ವಿಷಯಗಳಿಗೆ ತಲೆ ಕೆಡಿಸ್ಕೊಳ್ಳೋದು ನೀನು ಆಯಿತಾ, ನಾನಲ್ಲ. ನಮ್ಮಮ್ಮನ್ನ ಅತ್ತೆ ಅಂತ ಕರಿತೀಯಾ, ದೊಡ್ಡ ಸಾಹೇಬ್ರನ್ನ ಅಪ್ಪ ಅಂತ ಕರಿತೀಯಾ, ಈ ಥರ ತಾನೇ ನೀನೇ ಎಲ್ಲರನ್ನೂ ಕರೆಯೋದು ಅಂತ ಬೈತಾ ಇರ್ತಾನೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಹೌದು ಏನೀಗ ನೀವು ತಾಳಿ ಕಟ್ಟಿದ್ದೀರಲ್ಲ ಅದಕ್ಕೋಸ್ಕರ ಈ ಥರ ಅಂತೆ, ಹಂಗಂತ ಯಾವಾಗಲೂ ನೀವು ನನ್ನ ಪರ ನಿಲ್ಲೋದು ನನಗಿಷ್ಟ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ನೋಡು ನಾನು ಬೇರೆ ಟೆನ್ಷನಲ್ಲಿದ್ದೀನಿ, ಸುಮ್ಮನೆ ನನ್ನ ಜೊತೆ ಜಗಳ ಆಡೋಕ್ಕೆ ಬರಬೇಡ ಅಂದಾಗ ಏನು ಮಾಡ್ತೀರಾ, ನಾನು ಇವಾಗ ಜಗಳನೇ ಆಡ್ತೀನಿ ಅಂತ ಭೂಮಿ ರೇಗಾಡ್ತಾ ಇರ್ತಾಳೆ. ಅವಾಗ ಅಜಿತ್ತು ಸುಮ್ಮನಿರು ಸುಮ್ಮನಿರು ಅಂತ ಇರ್ತಾನೆ. ಏನು ಸುಮ್ಮನಿರೋದು ಸಾಹೇಬ್ರೆ, ಯಾವಾಗಲೂ ಸಹ ವಾದ ಮಾಡಿ ಗೆಲ್ಲೋದು, ಅದೇ ನನಗೆ ಶಿಕ್ಷೆ ಆಯಿತು ಅಲ್ವಾ ಅಂದಾಗ, ನೋಡು ನೀನು ಹೀಗೆ ಆಡ್ತಿದ್ರೆ ಮನೆಯವರೆಲ್ಲರೂ ಸಹ ಬೈತಿರ್ಬೇಕಾದ್ರೆ ನಾನು ಯಾವತ್ತೂ ಸಹ ನಿನಗೆ ಸಹಾಯಕ್ಕೆ ಬರಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಪುಣ್ಯ ಮಾಡಿ ಕೈ ಕಟ್ಕೊಳ್ಳಿ ಆಯಿತಾ, ನನಗೆ ಅದೇ ಬೇಕು, ಯಾವತ್ತೂ ಸಹ ನೀವು ನನ್ನ ಹೆಲ್ಪಿಗೆ ಬರಬೇಡಿ, ಇವಾಗ ಟೈಮ್ ಆಗಿದೆ, ಯೂನಿಫಾರ್ಮ್ ಹಾಕ್ಕೊಂಡು ಕೆಳಗಡೆ ಬನ್ನಿ, ನಾನು ವೆಯ್ಟ್ ಮಾಡ್ತಾ ಇರ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಈ ಕಡೆ ಭೂಮಿ ಹೊರಗಡೆ ಹೋದ್ಮೇಲೆ ಅಜಿತ್ ಒಬ್ಬನೇ ಮಾತಾಡ್ತಾ ಇರ್ತಾನೆ. ಅಲ್ಲ, ಇವ್ ಮನೆಯವರೆಲ್ಲರೂ ಸಹ ಉಗಿದು ಉಪ್ಪಿನಕಾಯಿ ಹಾಕ್ತಾ ಇರ್ತಾರೆ, ಅದಕ್ಕೋಸ್ಕರ ನಾನು ಇವಳ ಪರ ನಿಂತರೆ ನನ್ನ ಪರ ನಿಲ್ಲಬೇಡಿ ಅಂತ ನನಗೆ ಬಂದು ಲೆಕ್ಚರ್ ಕೊಡ್ತಾಳೆ ಆಯಿತಾ ಇವಳು, ನಾನು ವಾದ ಮಾಡಿ ಗೆಲ್ತೀನಂತೆ, ಇರು ಮಾಡ್ತೀನಿ ಇವಳಿಗೆ ಅಂದ್ಬಿಟ್ಟು ಹಾಗೆ ಕೋಪ ಮಾಡ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿ ಕೆಳಗಡೆ ಹಾಲಿಗೆ ಡ್ಯೂಟಿಗೆ ಹೋಗೋಕೆ ಅಂತ ಬರ್ತಾ ಇರ್ತಾಳೆ. ಆವಾಗ ಅಜ್ಜಿ ಹೇಳ್ತಾರೆ, ಬಂದ್ಲು ನೋಡು ಇವಳು ಅಂತ ಮನೆ ಹಾಳಿ ಅಂತ ಅನ್ಬೇಕಾದ್ರೆ ಸಂಗೀತ ಹೇಳ್ತಾಳೆ, ಅಮ್ಮ ಯಾಕೆ ಈ ಥರ ಮಾತಾಡ್ತಿದೀಯಾ ಅಂತ. ಆವಾಗ ಅಪೇಕ್ಷೆ ಅಂತಾಳೆ, ಸುಮ್ಮನಿರಮ್ಮ, ಯಾವಾಗಲೂ ಅಜ್ಜಿನೇ ನೀವು ಬೈಬೇಡಿ ಆಯಿತಾ, ಇವಳಿಂದಲೇ ಎಲ್ಲ ಹಾಳಾಗಿದ್ದು, ಶ್ರವಣ್ ಮಾವ ಮತ್ತು ಮನಸ್ವಿನಿ ಎಲ್ಲ ಸಹ ಮನೆ ಬಿಟ್ಟು ಹೋಗಿದ್ದು ಇವಳಿಂದಲೇ ಅಂತ ಅಪೇಕ್ಷೆನೂ ಸಹ ಕೂಗಾಡ್ತಾ ಇರ್ತಾರೆ. ಆವಾಗ ಅಜ್ಜಿ ಹೇಳ್ತಾ ಇರ್ತಾಳೆ, ಎಲ್ಲ ನಿನ್ನಿಂದಲೇ ಆಗಿದ್ದು, ಒಬ್ಬ ಮೊಮ್ಮಗಳನ್ನ ಫಾರಿನ್ಗೆ ಕಳಿಸ್ದೆ, ಇನ್ನೊಬ್ಳು ಮೊಮ್ಮಗಳನ್ನ ನನ್ನ ಮಗನ್ನ ಮನೆ ಬಿಟ್ಟೆ ಕಳಿಸ್ದೆ ಆಯ್ತಾ ಅಲ್ವಾ, ನನ್ನ ಶಾಪ ನಿನಗೆ ತಟ್ಟಲೇ ಬಿಡಲ್ಲ, ಒಂದಲ್ಲ ಒಂದು ದಿನ ನಿನ್ನ ಬಗ್ಗೆ ಕೆಟ್ಟ ಸತ್ಯ ಹೊರಗಡೆ ಬಂದೇ ಬರುತ್ತೆ, ಆವಾಗ ನನ್ನ ಮೊಮ್ಮಗನೇ ನಿನ್ನನ್ನು ಕೈ ಹಿಡಿದು ಆಚೆ ದಬ್ಬೆ ದಬ್ತಾನೆ, ಆವಾಗ ಮಾವನ್ನೂ ಮತ್ತು ಮಗಳನ್ನು ಕರ್ಕೊಂಡು ಬಂದೇ ಬರ್ತಾನೆ ಅಂತ ಬೈತಾ ಇರಬೇಕಾದ್ರೆ ಭೂಮಿ ಕಣ್ಣೀರು ಹಾಕ್ಕೊಂಡು ಆದಷ್ಟು ಬೇಗ ಆ ಸಮಯ ಬರಲಿ ಅಜ್ಜಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮಾರ್ಕೆಟಿಗೆ ಹೋಗಿರೋ ಪಲ್ಲವಿ ಬಂದೇ ಬಿಡ್ತಾಳೆ. ಆವಾಗ ಜೊತೆಗೆ ಲಕ್ಷ್ಮಿನೂ ಬಂದಿರ್ತಾಳೆ. ಲಕ್ಷ್ಮಿ ನೋಡಿಬಿಟ್ಟು ಭೂಮಿ ಲಕ್ಷ್ಮಿ ಅಕ್ಕ ಅಂತ ಬರ್ತಾಳೆ. ಆವಾಗ ಪಲ್ಲವಿ ಕೈಗೆ ಏಟಾಗಿರುತ್ತೆ. ಆವಾಗ ಏನಾಯಿತು ಅಕ್ಕ ಅಂದಾಗ, ಅಯ್ಯೋ ಯಾವನೋ ಒಬ್ಬ ಗಾಡೀಲಿ ಗುದ್ಕೊಳ್ಳೋಕೆ ಬಂದುಬಿಟ್ಟ, ಅವ್ನು ಬರೋ ಸ್ಪೀಡ್ಗೆ ನಾನು ಜಾರು ಬಿದ್ದುಬಿಟ್ಟೆ ಅಂತ ಪಲ್ಲವಿ ಹೇಳ್ತಿರ್ಬೇಕಾದ್ರೆ ಲಕ್ಷ್ಮಿ ಹೌದು ಅಷ್ಟೊತ್ತಿಗೆ ನಾನು ಅಲ್ಲೇ ಇದ್ದೆ, ಅದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಸಂಗೀತ ಹೇಳ್ತಾಳೆ, ಸರಿ ನೀನು ರೆಸ್ಟ್ ಮಾಡೋಗು ಆಯಿತಾ, ನಾನೇ ಅಡುಗೆ ಕೆಲಸ ಎಲ್ಲ ಮಾಡ್ತೀನಿ ಅಂದಾಗ ಅಪೇಕ್ಷೆ ಹೇಳ್ತಾಳೆ, ಗತಿಲ್ದವ್ರೆಲ್ಲವ ನಮ್ಮ ಮನೆಗೆ ತಿಂಡಿಗೆ ಬಂದುಬಿಡ್ತಾರೆ ಅಂತ ಬೈತಾ ಇರಬೇಕಾದ್ರೆ ಸ್ಲಮ್ಮವ್ರಿಗೆಲ್ಲ ಸಹ ಈ ಭೂಮಿ ತಿಂಡಿ ವ್ಯವಸ್ಥೆ ಮಾಡ್ತಾಳೆ ಅಂದಾಗ ಅಷ್ಟೊತ್ತಿಗೆ ಅಜಿತ್ ಬಂದುಬಿಟ್ಟು ಬೈತಾ ಇರ್ತಾನೆ, ನೋಡು ಅಪೇಕ್ಷಾ ಮಾತನ್ನ ಸರಿಯಾಗಿ ಮಾತಾಡು, ಮಾತಿನ ಮೇಲೆ ಯಾರು ಎಂಥವ್ರು ಅಂತ ಗೊತ್ತಾಗುತ್ತೆ, ಗೌರವ ರೀತಿ ಮಾತಾಡು ಅಂತ ಬೈತಾ ಇರ್ತಾನೆ. ಲಕ್ಷ್ಮಿ ಅಕ್ಕ ನಾನು ಹೋಗ್ತೀನಿ ಅಂದಾಗ ಬೇಡ, ಅಪರೂಪಕ್ಕೆ ಬಂದಿದ್ದೀರಾ, ಏನಾದರೂ ತಿನ್ಕೊಂಡು ಹೋಗಿ ಅಂತ ಹೇಳ್ತಾ ಇರ್ತಾನೆ. ಭೂಮಿ ನಾನು ಬರಲ್ಲ ಇವತ್ತು ಡ್ಯೂಟಿಗೆ, ಲಕ್ಷ್ಮಿ ಅಕ್ಕನ ಜೊತೆ ಮಾತಾಡಬೇಕು ಅತ್ತೆ ಅಂತ ಅಂದಾಗ ಸರಿ ಆಯಿತು ನೀನು ಹೋಗಿ ಮಾತಾಡು ಆಯಿತಾ, ನಾನೇನಾದರೂ ತಿನ್ನಕ್ಕೆ ತರ್ತೀನಿ ಅಂತ ಹೋಗ್ತಾಳೆ. ಈ ಕಡೆ ಅಜಿತ್ ಸಹ ನಾನು ಡ್ಯೂಟಿಗೆ ಹೋಗ್ತೀನಿ ಅಂತ ಹೋಗ್ತಾ ಇರ್ತಾನೆ. ಈ ಕಡೆ ರೂಮಿಗೆ ಲಕ್ಷ್ಮಿ ಅಕ್ಕನ ಕರ್ಕೊಬರ್ತಾರೆ. ಆವಾಗ ಲಕ್ಷ್ಮಿ ಅಕ್ಕ ಹೇಳ್ತಾ ಇರ್ತಾಳೆ, ಏನಾದರೂ ಜಗಳ ಮಾಡ್ಕೊಂಡಿದ್ದೀರಾ ಅಂದಾಗ ಭೂಮಿ ಇಲ್ಲ, ಈ ಮನಸ್ವಿನಿ ನಿಜವಾದ ಮನಸ್ವಿನಿ ಅಲ್ಲ, ಅಶ್ವಿನಿ ಅವಳು ಅಂತ ವಾದ ಮಾಡ್ತಾ ಇರ್ತಾರೆ. ಆದರೆ ಮನೆಯವರೆಲ್ಲರೂ ಸಹ ಮನಸ್ವಿನಿ ಅಂತ ನಂಬಿಟ್ಟಿದ್ದಾರೆ, ಅದಕ್ಕೋಸ್ಕರ ನನ್ನ ಅವರ ನಡುವೆ ಸ್ವಲ್ಪ ಚಿಕ್ಕ ಜಗಳ ಆಗಿದೆ ಅಷ್ಟೇ ಅಂತ ಅಂದಾಗ ಈ ರೂಮಲ್ಲಿ ಇಬ್ಬರು ಒಟ್ಟಿಗೆ ತಾನೇ ಮಲಗೋದು ಅಂದಾಗ ಹೌದು ಒಟ್ಟಿಗೆ ಮಲಗೋದು ಅಂದಾಗ ನಾನು ಕೆಳಗಡೆ ಮಲಗ್ತೀನಿ, ಸಾಹೇಬ್ರು ಮೇಲ್ ಮಲಗ್ತಾರೆ ಅಂತ ಭೂಮಿ ಹೇಳ್ತಿರುವಾಗ ಲಕ್ಷ್ಮಿ ಅಕ್ಕ ಹೇಳ್ತಾರೆ, ಅವ್ರು ನೋಡಿದರೆ ಅಷ್ಟು ಖಡಕ್ಕು ಪೊಲೀಸ್ ಸ್ಟೇಷನಲ್ಲಿ ಆ ಥರ ಇರ್ತಾರೆ, ಭಯ ಆಗಲ್ವಾ ಅಂದಾಗ ಅವರು ಹಳಸಿನ ಹಣ್ಣು ಥರ ಮೇಲ್ಗಡೆ ಮುಳ್ಳು ಥರ ಇರ್ತಾರೆ, ಒಳಗಡೆ ತುಂಬ ಮೃದು ಆಯಿತಾ, ನನಗೂ ಅವಾಗೇ ಅನ್ನಿಸ್ತಿತ್ತು ಒಂದು ವರ್ಷ ಹೇಗಿರೋದು ಅಂತ, ಆದರೆ ಇವಾಗ ತುಂಬ ಅಡ್ಜಸ್ಟ್ ಆಗಿದೆ, ನಾನು ಯಾವ ರೀತಿ ಇರ್ತೀನೋ ಆ ರೀತಿ ಅವರು ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಅತ್ತೆ ಅಂತೂ ನಮ್ಮ ಅಮ್ಮನ ಥರ ನನಗೆ ಅಷ್ಟು ಇಷ್ಟ ಆಗಿಬಿಟ್ಟಿದ್ದಾರೆ. ನಮ್ಮ ಅಪ್ಪ ಅಮ್ಮನ ಜೊತೆ ನಾನು ಹೇಗೆ ಮಲಗಿದಾಗ ಖುಷಿ ಸಿಗ್ತಿತ್ತೋ ಹಾಗೆ ಅಜಿತ್ ಸಾಹೇಬ್ರ ಜೊತೆ ಈ ರೂಮಲ್ಲಿ ಮಲಗಿದಾಗ ಅಷ್ಟೇ ನನಗೆ ನೆಮ್ಮದಿ ಇದೆ ಅಂತ ಹೇಳ್ತಾ ಇರಬೇಕಾದ್ರೆ, ಹಾಗಾದರೆ ನಿನಗೆ ಅಜಿತ್ ಸಾಹೇಬ್ರು ಅಷ್ಟು ಇಷ್ಟ ಆಗಿಬಿಟ್ಟಿದ್ದಾರೆ ಅಂತ ಕೇಳಿದಾಗ ಹಾಗೆ ಆಶ್ಚರ್ಯದಿಂದ ಲಕ್ಷ್ಮಿ ಅಕ್ಕನ ನೋಡ್ತಾ ಇರ್ತಾಳೆ ಭೂಮಿ. ಮತ್ತು ಲಕ್ಷ್ಮಿ ಅಕ್ಕ ಕೇಳ್ತಾಳೆ, ನೀನೇನಾದರೂ ಸಾಹೇಬ್ರನ್ನ ಲವ್ ಮಾಡ್ತಿದ್ಯಾ ಅಂದಾಗ ಇಲ್ಲ ಅಕ್ಕ, ಯಾಕೆ ನಿನಗೆ ಈ ಥರ ಅನುಮಾನ, ನಾನೇನು ಲವ್ ಮಾಡ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ನೀನು ಮಾತಾಡೋದನ್ನ ನೋಡಿದರೆ ನನಗೆ ಆ ಥರ ಅನ್ನಿಸ್ತಿದೆ ಭೂಮಿ, ಅದಕ್ಕೆ ನಾನು ಕೇಳಿದೆ ಅಂದಾಗ ಇಲ್ಲ ಅಕ್ಕ ಅವ್ರ ಮೇಲೆ ಗೌರವ ಅಷ್ಟೇ ಅಂದಾಗ ಸರಿ ನಿನ್ನ ಮಾತನ್ನ ನಾನು ನಂಬ್ತೀನಿ, ಅದೇ ರೀತಿ ಮುಂದೆನೂ ಸಹ ಈ ಮಾತನ್ನ ಉಳಿಸ್ಕೊ ಅಂತ ಹೇಳ್ತಾ ಇರ್ತಾಳೆ. ಸರಿ ಅಕ್ಕ ಅನ್ನೋ ಅಷ್ಟರಲ್ಲಿ ಸಂಗೀತ ಡೋರ್ ಓಪನ್ ಮಾಡಿ ಅಂತ ಕೇಳ್ತಾ ಇರ್ತಾಳೆ, ಲಾಕ್ ಟಕ್ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಂಗೀತ ಒಳಗಡೆ ಬರ್ತಾಳೆ.
ಸಂಗೀತ.
ಭೂಮಿಗೆ ಹೇಳ್ತಾಳೆ, ಬಿಸಿ ಬಿಸಿ ಕಾಫಿನ ಮಾಡ್ಕೊ ಬಂದಿದ್ದೀನಿ ತಗೊಳ್ಳಿ ಅಂತ ಅಂದಾಗ ಏನತ್ತೆ ನೀವು ಮಾಡಿದ್ದೀರಾ ಅಂದಾಗ ತವ್ರ ಮನೆಯಿಂದವ ನನ್ನ ಸೊಸೆ ನೋಡೋಕೆ ಬಂದಿದ್ದಾರೆ, ನಾನು ಮಾಡ್ಕೊಡ್ಬಾರ್ದ್ವಾ ತಗೋ ಆಯಿತಾ ಅಂದ್ಬಿಟ್ಟು ಆಮೇಲೆ ಅವಲಕ್ಕಿ ನೆನೆಸಿದ್ದೀನಿ, ಅದನ್ನು ಮಾಡ್ತೀನಿ ಬಿಸಿ ಬಿಸಿಯಾಗಿ ತಿಂದೋಗಿ ಅಂತ ಹೇಳ್ತಾ ಇರ್ತಾಳೆ. ಆಮೇಲೆ ಲಕ್ಷ್ಮಿ ಹತ್ರ ಬಂದುಬಿಟ್ಟು ಬೇಜಾರು ಮಾಡ್ಕೊಬೇಡಿ, ನನ್ನ ಮಗಳು ಆ ಥರ ಅಂದ್ಲು ಅಂತ, ಅವಳು ಚಿಕ್ಕವಳಲ್ವಾ, ಪ್ಲೀಸ್ ನನ್ನ ಕ್ಷಮಿಸಿ ಅಂದಾಗ ಅಯ್ಯೋ ಆ ಥರ ನೀವು ಯಾಕೆ ಕೇಳ್ತೀರಾ ಬಿಡಿ, ಅದೆಲ್ಲ ನನಗೆ ಅಭ್ಯಾಸ ಆಗಿದೆ ಅಂತ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಆದರೆ ಈ ಥರ ಮಾತಾಡೋರ ಮಧ್ಯೆ ಭೂಮಿ ಇದ್ದಾಳಲ್ಲ ಅನ್ನೋದೇ ನನಗೆ ಆತಂಕ ಅಷ್ಟೇ ಅಂದಾಗ ನೀವು ಅವಳ ಬಗ್ಗೆ ಯೋಚನೆ ಮಾಡಬೇಡಿ, ನನ್ನ ಮಗ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾನೆ, ನೀವು ಯಾವತ್ತು ಬೇಕಾದರೂ ಬಂದು ಭೂಮಿನ ನೋಡ್ಬೋದು, ನಿಮ್ಮನೆ ಅಂತ ಅಂದ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಸಂಗೀತ ಹೇಳ್ತಾ ಇರ್ತಾಳೆ, ನನ್ನ ಮಗ ಯಾರು ಏನೇ ಅಂದರೂ ಸಹ ತಲೆ ಕೆಡಿಸ್ಕೊಳ್ಳಲ್ಲ, ಯಾವಾಗಲೂ ಸಹ ಭೂಮಿ ಪರ ಇರ್ತಾನೆ ಅಂದಾಗ, ಹೌದು ಸಾಹೇಬ್ರ ವಿಷಯದಲ್ಲಿ ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ, ಆ ಲಾಡ್ಜ್ ವಿಷಯದಲ್ಲಿ ಭೂಮಿನ ನಿರ್ದೋಷಿ ಅಂತ ಅವರೇ ತಾನೇ ಪ್ರೂವ್ ಮಾಡಿದ್ದು, ಹಾಗೆ ನಿಮ್ಮನ್ನಂತೂ ಬಿಡಿ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ, ನಿಮ್ಮಂಥ ತಾಯಿ ಇರಬೇಕಾದ್ರೆ ಭೂಮಿ ಈ ಮನೇಲಿ ಒಂದು ವರ್ಷ ಇರೋಕ್ಕೆ ಯಾವುದೇ ತೊಂದರೆ ಇಲ್ಲ ಅಂದಾಗ ಶಾಕಾಗಿ ಹಾಗೆ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ ಸಂಗೀತ ಲಕ್ಷ್ಮಿ. ಮತ್ತೆ ಸಂಗೀತ ಕೇಳ್ತಾಳೆ, ಏನಂದರೆ ಒಂದು ವರ್ಷ ಅಂದರೆ ಏನು ಲಕ್ಷ್ಮಿ ಅಂತ ಕೇಳ್ತಾ ಇರಬೇಕಾದ್ರೆ ಭೂಮಿ ಅಯ್ಯೋ ಅಯ್ಯೋ ಅದೇನೂ ಇಲ್ಲ, ಜೀವನ ಪೂರ್ತಿ ಚೆನ್ನಾಗಿರ್ತೀರಾ ಅಂತ ಅನ್ನಕ್ಕೆ ಅಂತ ಹೋಗಿದ್ರು ಅಷ್ಟೇ ಅಲ್ವಾ ಲಕ್ಷ್ಮಿ ಅಕ್ಕ ಅಂದ್ಬಿಟ್ಟು ಮಾತನ್ನ ತಿರ್ಗಾ ಬರ್ಗ ಮಾಡ್ತಾರೆ. ಆವಾಗ ಸಂಗೀತ ನನಗೊಂದು ಕ್ಷಣ ಭಯನೇ ಆಗಿತ್ತು, ಸರಿ ಆಯಿತು ಬಿಡಿ ಈ ಥರ ಅಂದ್ರಲ್ಲ ಖುಷಿ ಆಯಿತು ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಪೊಲೀಸ್ ಸ್ಟೇಷನಲ್ಲಿ ಟೆನ್ಷನಿಂದ ಓಡಾಡ್ತಾ ಇರ್ತಾನೆ. ಆವಾಗ ಸದಾನಂದ್ ಭೂಮಿಗೆ ಕಾಲ್ ಮಾಡಿ, ನೋಡ್ರಿ ನಿಮ್ಮ ಹಸ್ಬೆಂಡು ಟೆನ್ಷನಿಂದ ಓಡಾಡ್ತಿದ್ದಾರೆ, ಒಂದು ಖಡಕ್ ಟೀ ತಗೊಬನ್ನಿ ಅಂತ ಹೇಳ್ತಾ ಇರ್ತಾನೆ. ಆ ಏನಕ್ಕೆ ಅಂತ ಅಂದಾಗ, ತುಂಬ ಟೆನ್ಷನ್ ಆದಾಗ ನಿಮ್ಮ ಹಸ್ಬೆಂಡ್ಗೆ ನೀವು ಖಡಕ್ ಟೀ ಕೊಡ್ತಿದ್ರಲ್ಲ ಅದು ನೆನಪಾಗಿ ಅವರು ಟೆನ್ಷನ್ ಮಾಡ್ಕೊಂಡಿದ್ದಾರೆ ಅಂತ ಸತ್ಯಣ್ಣ ಹೇಳ್ತಿರ್ಬೇಕಾದ್ರೆ, ಓ ನನ್ನ ಟೀ ಅಂದರೆ ಅಷ್ಟು ಫೇಮಸ್ ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಅವ್ರ ಅತ್ತೆನೂ ಸಹ ಹೌದು ನನ್ನ ಮಗಳು ಸೊಸೆ ಮಾಡೋ ಟೀ ಅಂದರೆ ಮಂಡ್ಯಕ್ಕೆ ಫೇಮಸ್ ಅಂದಾಗ ಬೇಕಾದರೆ ನಾನು ಚಾಲೆಂಜ್ ಮಾಡ್ತೀನಿ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಏನು ಚಾಲೆಂಜ್ ಮಾಡ್ತೀಯಪ್ಪ ಅಂತ ಅಂದಾಗ, ಇನ್ಮೇಲೆ ನಾನು ಭೂಮಿ ಮಾಡೋ ಟೀನೇ ಕುಡಿಯಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಆಯಿತು ನೋಡೋಣ ಅಂತ ಸತ್ಯಣ್ಣ ಹೇಳ್ತಿರ್ಬೇಕಾದ್ರೆ ಸಂಗೀತ ಹೇಳ್ತಾಳೆ, ಮಗನೇ ನೀನು ಈ ಥರ ಎಲ್ಲ ಚಾಲೆಂಜ್ ಮಾಡಬೇಡ ಆಯಿತಾ, ನೀವಿಬ್ಬರು ರೊಮ್ಯಾಂಟಿಕ್ ಆಗಿ ಇರೋದನ್ನೇ ನನಗೆ ನೋಡೋಕ್ಕಿಷ್ಟ, ಆ ಥರನೇ ಇದ್ದರೆ ಚೆಂದ ಆಯಿತಾ, ಈ ಚಾಲೆಂಜು ಗೀಲೆಂಜು ಏನೂ ಬೇಡ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಸತ್ಯಣ್ಣ ಹೇಳ್ತಾನೆ, ಏ ಇದೆಲ್ಲ ಇರಬೇಕು, ಆಗಿದ್ರೆ ಇಬ್ಬರು ಸಹ ಇನ್ನೂ ಹತ್ರ ಆಗ್ತಾರೆ, ಸುಮ್ಮನಿರು ಒಪ್ಕೋ ಸಂಗೀತಮ್ಮ ಅಂತ ಹೇಳ್ತಾ ನಗಾಡ್ತಾ ಇರ್ತಾರೆ. ಆವಾಗ ಸತ್ಯನೇ ಹೇಳ್ತಾನೆ, ನೋಡು ನೀ ಚಾಲೆಂಜ್ಗೆ ಒಪ್ಕೋ ಭೂಮಿ ಆಯಿತಾ, ಈ ಜನ್ಮದಲ್ಲೆಲ್ಲ ಯಾವ ಜನ್ಮದಲ್ಲೂ ಸಹ ಇವನು ಗೆಲ್ಲಕ್ಕಾಗಲ್ಲ, ಈ ಪ್ರಪಂಚದಲ್ಲಿ ಹೆಣ್ಣೆ ಗೆಲ್ಲೋದು ಆಯಿತಾ, ನೀನು ಟೀ ಬಿಟ್ಟು ಅವನು ಇರೋಕ್ಕಾಗಲ್ಲ, ಒಪ್ಕೋ ಚಾಲೆಂಜ ಅಕ್ಸೆಪ್ಟ್ ಮಾಡ್ಕೊ ಅಂತ ಅಂದಾಗ, ಸರಿ ಈ ಮಂಡ್ಯದ ಹುಡುಗಿ ಭೂಮಿ ಏನು ಅಂತ ನಾನು ತೋರಿಸ್ತೀನಿ, ನಾಳೆ ಬೆಳಗ್ಗೆ ಸಾಹೇಬರು ಪೊಲೀಸ್ ಸ್ಟೇಷನ್ಗೆ ಕಾಲಿಟ್ಟ ತಕ್ಷಣ ಟೀ ಕುಡ್ದೇ ಅವ್ರು ಒಳಗೆ ಬರಬೇಕು, ಆ ಥರ ಮಾಡ್ತೀನಿ ಅಂದಾಗ ಸರಿ ಚಾಲೆಂಜ್ ಅಕ್ಸೆಪ್ಟೆಡ್ ಅಂತ ಹೇಳ್ತಾರೆ. ಆಗ ಭೂಮಿಗೆ ಹೇಳ್ತಾ ಇರ್ತಾಳೆ ಸಂಗೀತ, ಬೇಡ ಬೇಡ ಕ್ಯಾನ್ಸಲ್ ಮಾಡ್ಕೊ, ನನ್ನ ಮಗನಿಗೆ ಬೇಜಾರಾಗುತ್ತೆ ಅಂತ ಅಂದಾಗ, ಏನಾಗಲ್ಲ ಅತ್ತೆ ಸುಮ್ಮನಿರಿ ಒಂದು ಚಾಲೆಂಜ್ ಆಗಿರಲಿ ಅಂತ ಹೇಳ್ತಾ ಇರ್ತಾಳೆ. ಅತ್ತೆ ನಿಮಗೇನಾದರೂ ಬೇಜಾರಾಯ್ತಾ, ಅಳು ಬರ್ತಿದೆಯಾ ಅಂದಾಗ, ಇಲ್ಲ ಇಲ್ಲ ಒಂಥರ ಖುಷಿ ಆಗ್ತಾ ಇದೆ, ಏನಾಗಲ್ಲ ಆಯಿತಾ, ಒಂದು ವೇಳೆ ಅವ್ನು ಸೋತರೂ ಸಹ ಏನೂ ಆಗಲ್ಲ, ಬಟ್ ನೀವಿಬ್ಬರು ಹತ್ರ ಆಗಬೇಕು, ದೂರ ಆಗಬಾರ್ದು ಆಯಿತಾ, ಜಗಳ ಮಾಡಿಕೊಂಡು ಅಷ್ಟೇ ನಾನು ಕೇಳೋದು ಅಂದ್ಬಿಟ್ಟು ಸರಿ ಸರಿ ಆಯಿತು ನಾನು ಅವಲಕ್ಕಿ ಮಾಡ್ತಾ ಇರ್ತೀನಿ, ನೀವಿಬ್ಬರು ಮಾತಾಡ್ಕೊಳ್ಳಿ ಅಂತ ಹೋಗ್ತಾಳೆ. ಈ ಕಡೆ ಭೂಮಿ ಒಂದು ನಿಮಿಷ ಬರ್ತೀನಿ ಲಕ್ಷ್ಮಿ ಅಕ್ಕ ಅಂತ ಹೋಗ್ತಾಳೆ. ಆವಾಗ ಲಕ್ಷ್ಮಿ ಯೋಚನೆ ಮಾಡ್ತಾ ಇರ್ತಾಳೆ, ನಿಜವಾಗ್ಲೂ ಸಹ ಸಂಗೀತಮ್ಮ ಅತ್ತೆ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಒಂದು ವರ್ಷದ ಕಾಂಟ್ರಾಕ್ಟ್ ಮದುವೆ ಅಂತ ಒಪ್ಪಂದದ ಮದುವೆ ಅಂತ ಗೊತ್ತಿಲ್ಲ, ಆದರೂ ಸಹ ಎಷ್ಟು ಅವಳನ್ನ ಕೇರ್ ಮಾಡ್ತಾರೆ, ಇಷ್ಟಪಡ್ತಾರೆ ಅಂತ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಹೇಳ್ತಾ ಇರ್ತಾನೆ ಸತ್ಯಣ್ಣನಿಗೆ, ಅದೇನು ಚಾಲೆಂಜ್ ಮಾಡಿದ್ದೀರಲ್ವ, ಇದರಲ್ಲಿ ನಾನೇ ಗೆಲ್ಲೋದು ಅಂತ ಹೇಳ್ತಿರ್ಬೇಕಾದ್ರೆ ಗೆದ್ದೋರ್ಗೊಂದು ಪ್ರೈಸ್ ಇರುತ್ತೆ, ಏನು ಕೊಡೋಣ ಅಂತ ಸದಾನಂದನ ಸತ್ಯಣ್ಣ ಕೇಳ್ತಾ ಇರಬೇಕಾದ್ರೆ ಏನಾದರೂ ಮಾಡಿ ಗೆಲ್ಲೋದು ನಾನೇ, ವಜ್ರ ಚಿನ್ನ ಏನು ಬೇಕಾದರೂ ಸರಿ ಅಂದಾಗ ಅದು ಬೇಕು ಅಂತ ಏನಿಲ್ಲ, ನಾವು ಹೇಳಿದ್ನಂತೂ ನೀನು ಕೊಡಲೇಬೇಕು ಆಯಿತಾ ಅಂದಾಗ ನಾನಂತೂ ಗೆಲ್ಲೋದು, ಅದೇನು ಮಾಡ್ತೀರಾ ನೀವೇ ಮಾಡ್ಕೊಳ್ಳಿ ಅಂದ್ಬಿಟ್ಟು ಹೋಗಿ ಸದಾನಂದ್ ಯಾವಾಗಲೂ ಸಹ ಬಂದುಬಿಡ್ತೀರ ಇವ್ರ ಜೊತೆ ಹರಟೆ ಹೊಡೆಯೋಕ್ಕೆ ಅಂತ ಹೇಳ್ಬಿಟ್ಟು ಕಳಿಸ್ತಾ ಇರ್ತಾನೆ. ಈ ಕಡೆ ಲಕ್ಷ್ಮಿ ಅಕ್ಕ ನಾನು ಹೊರಡ್ತೀನಿ ಅಂತ ಹೇಳ್ಬೇಕಾದ್ರೆ ಸಂಗೀತ ಚೇರಾಕಿ ಕೂರಿಸು, ಅರ್ಶಿನ ಕುಂಕುಮ ಕೊಡ್ತೀನಿ ಅಂತ ಭೂಮಿಗೆ ಹೇಳ್ತಾ ಇರ್ತಾಳೆ. ಆವಾಗ ಭೂಮಿ ಚೇರಾಕಿ ಲಕ್ಷ್ಮಿ ಅಕ್ಕನ ಕೂರಿಸ್ತಾರೆ. ಅರ್ಶಿನ ಕುಂಕುಮ ಕೊಡ್ತಾ ಇರಬೇಕಾದ್ರೆ ಮತ್ತೆ ಅಪೇಕ್ಷಾ ಖ್ಯಾತೆ ತೆಗಿತಾ ಇರ್ತಾಳೆ, ಈ ಸ್ಲಮ್ಮರ್ಗೇನು ಗತಿ ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಲಕ್ಷ್ಮಿ ಅಕ್ಕಗೆ ಬೇಜಾರಾಗಿ ಸರಿ ಅಕ್ಕ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಭೂಮಿಗೆ ಅಜ್ಜಿಗೆ ಎಲ್ಲರಿಗೂ ಹೇಳಿ ಹೋಗ್ತಾ ಇರ್ತಾರೆ. ಆವಾಗ ಭೂಮಿ ಹೇಳ್ತಾ ಇರ್ತಾಳೆ, ಲಕ್ಷ್ಮಿ ಅಕ್ಕ ನನಗೆ ಅಮ್ಮನ ಸಮಾನ, ನೀವು ಆ ಥರ ಎಲ್ಲ ಅನ್ಬಾರ್ದಿತ್ತು ಅಂತ ಅಂದಾಗ ಅಯ್ಯೋ ಅಯ್ಯೋ ನನಗೆ ಹೇಳಕ್ಕೆ ಬರ್ತಾಳೆ ಇವಳು ಮನೆಯಾಳಿ, ನನ್ನ ಮಗ ಮೊಮ್ಮಗಳನ್ನ ದೇಶ ಬಿಟ್ಟೇ ಓಡಿಸಿದ್ಲು, ಅವಳ ಜಾಗದಲ್ಲಿ ನೀನಿದೀಯ ಆಯಿತಾ, ಇನ್ನೊಬ್ಳು ಮೊಮ್ಮಗಳನ್ನೂ ಮಗನೂ ಸಹ ಮನೆ ಬಿಟ್ಟು ಓಡಿಸಿದ್ಯಾ, ನನ್ನ ಶಾಪ ನಿನಗೆ ತಟ್ಟೆ ಬಿಡಲ್ಲ ಅಂತ ಅಜ್ಜಿ ಮತ್ತೆ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾರೆ. ಆವಾಗ ಸಂಗೀತ ಅಮ್ಮ ಸುಮ್ಮನಿರಮ್ಮ ಅಂತ ಅಂದಾಗ ಅಪೇಕ್ಷೆ ಹೇಳ್ತಾಳೆ, ಯಾಕಮ್ಮ ಯಾವಾಗಲೂ ಸಹ ಈ ಥರ ಹೇಳ್ತೀಯ, ಬೈಲಿ ಬಿಡು, ಇವಳು ಮಾಡಿದ್ದು ಇದೇ ರೀತಿ ತಾನೇ ಅಂತ ಹೇಳ್ತಾ ಇರಬೇಕಾದ್ರೆ ಅಜ್ಜಿ ಒಂದಲ್ಲ ಒಂದು ದಿನ ನಿನಗೆ ನನ್ನ ಶಾಪ ತಟ್ಟೆ ತಟ್ಟುತ್ತೆ ನೋಡು ಬೇಕಾದರೆ ಅಂತ ಬೈತಾ ಇರಬೇಕಾದ್ರೆ ನೀನು ಯಾವತ್ತೂ ಸಹ ನಮ್ಮ ಮನೆಯವಳಾಗೋಕ್ಕೆ ಸಾಧ್ಯ ಇಲ್ಲ, ನಾನು ಒಪ್ಕೊಳ್ಳಲ್ಲ ಅಂತ ಹೇಳ್ತಾ ಇರ್ತಾರೆ. ಆವಾಗ ಭೂಮಿ ಕಣ್ಣೀರು ಹಾಕ್ಕೊಂಡು ಹೇಳ್ತಾಳೆ, ನೀವು ನನ್ನನ್ನು ಯಾವತ್ತೂ ಸಹ ನಮ್ಮ ಮನೆಯವರು ಅಂತ ಅಂದ್ಕೊಂಡಿಲ್ಲ, ಆದರೆ ನಿಮ್ಮನ್ನು ನಾನು ಯಾವ ಎಲ್ಲರನ್ನೂ ಸಹ ನಾನು ನಮ್ಮ ಮನೆಯವರು ನನ್ನವರು ಅಂತ ನಾನು ಅಂದ್ಕೊಂಡಿದ್ದೀನಿ, ಒಂದಲ್ಲ ಒಂದು ದಿನ ನೀವು ನನ್ನನ್ನು ಒಪ್ಕೋತೀರಾ ಅಂತ ನಾನು ಕಾಯ್ತಾ ಇರ್ತೀನಿ ಅಂತ ಅಂದಾಗ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಆವಾಗ ಸಂಗೀತ ಹೇಳ್ತಾಳೆ, ನೋಡು ಅಮ್ಮ ನೀನು ಎಷ್ಟು ಬೈದೆ ನನ್ನ ಸೊಸೆನ, ಆದರೂ ಸಹ ಅವಳು ಒಂದು ಮಾತನ್ನು ಸಹ ಏನು ಆಡ್ದೇ ಅವಳು ಒಂದಲ್ಲ ಒಂದು ದಿನ ನೀವು ನನ್ನನ್ನು ಒಪ್ಕೋತೀರಾ ಅಂತ ನಿರೀಕ್ಷೆ ಇಟ್ಕೊಂಡಿದ್ದಾಳೆ, ಇವಳಿಗೆ ನಮ್ಮ ಶಾರದೆ ಗುಣನೇ ಇದೆ ಅಂತ ಅಂದಾಗ ನನ್ನ ಸೊಸೆ ಶಾರದೆ ಬಗ್ಗೆ ಇವಳಿಗೆ ಹೋಲಿಕೆ ಮಾಡಬೇಡ ಆಯಿತಾ, ಅವಳೇ ಬೇರೆ ಇವಳೇ ಬೇರೆ ಆಯಿತಾ, ನಡಿ ಅಪೇಕ್ಷಾ ನಾವು ಹೋಗೋಣ, ಇವಳ ಜೊತೆ ಮಾತೇನು ಅಂತ ಹೋಗ್ತಾ ಇರ್ತಾರೆ. ಈ ಕಡೆ ಭೂಮಿ ಸಹ ಬೇಜಾರು ಮಾಡಿಕೊಂಡು ಹೋಗ್ತಾ ಇರ್ತಾಳೆ. ಆವಾಗ ಒಬ್ಬಳೇ ನಿಂತ್ಕೊಂಡು ಸಂಗೀತ ಹೇಳ್ತಾ ಇರ್ತಾಳೆ, ನಿನಗೆ ಭೂಮಿ ಗ್ಯಾರಂಟಿ ನಮ್ಮ ಶಾರದೆ ಹೋಲಿಕೆ ಇದೆ ಇದ್ದೇ ಇದೆ ಗ್ಯಾರಂಟಿ, ಅದು ನನಗೆ ಗೊತ್ತು ಅಂತ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.